ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸಂಕ್ರಾಂತಿ ದಿನ ನಾನು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲಿ ಹೊರಟಿದ್ದೀರಾ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಸಂಕ್ರಾಂತಿನ ತುಂಬ ಸ್ಪೆಷಲಾಗಿ ಆಚರಣೆ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಸಂಕ್ರಾಂತಿ ಅಂದ್ರೇ ನಮ್ಮದೇ ಹೊಸ ವರ್ಷದ ಮೊದಲ ಹಬ್ಬ ನಮ್ಮ ಸಂಕ್ರಾಂತಿ. ಇದು ಪ್ರೀತಿ ವಿಶ್ವಾಸಗಳನ್ನು ಬೆಳೆಸೋ ಹಬ್ಬ. ದುಡಿಮೆಯ ಶ್ರಮ ಫಲವಾಗಿ ಅರಳಿ ನಿಂತ ಹೊತ್ತಿದು. ದುಡಿದು ದುಡಿದು ದಣಿದ ಮೈ ಬಾಯಿಗೆ ಸಿಹಿಯನ್ನುಣಿಸುವ ಸಂಕ್ರಾಂತಿ ಇದು. ಎಳ್ಳು ತಿಂದು ಒಳ್ಳೆಯದು ಮಾತಾಡಿ ಎಂಬ ಸಂದೇಶವನ್ನು ಹರಡುತ್ತೆ. ಜಗತ್ತಿಗೆ ಬೆಳಕು ನೀಡುವ ಸೂರ್ಯನ ಚಲನೆಗೆ ಸಂಬಂಧಿಸಿದ ಹಬ್ಬವೇ ಈ ನಮ್ಮ ಸಂಕ್ರಾಂತಿ ಹಬ್ಬ. ಇದು ಋತುಮಾನಕ್ಕನುಗುಣವಾಗಿ ಬರುವಂಥ ನಮ್ಮ ಹಬ್ಬ. ಇದನ್ನು ನಾವು ಎಲ್ಲರೂ ಆದರದಿಂದ ಸ್ವಾಗತಿಸುತ್ತೇವೆ. ಹಾಗೂ ಇದನ್ನು ಯಾವ್ಯಾವ ಋತುಮಾನಕ್ಕೆ ಏನೇನು ಆಹಾರ ತಗೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡು ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಸ್ಪೆಷಲ್ ಆಗಿರುವಂಥ, ಅಂದರೆ ವಿಶೇಷವಾಗಿರುವಂಥ ಆಹಾರನ ನಾವು ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಸಹಾಯ ಆಗುತ್ತೆ. ನೋಡಿ, ಇನ್ನು ಹೋಗ್ತಾ ಇರುವಂಥ ಊರಿದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂಥ ಊರು, ನಮ್ಮ ಅಜ್ಜಿ ಊರು. ಈ ಗ್ರಾಮದಲ್ಲಿ ಭಂಡಾರದ ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಆರಾಧನೆ ಮಾಡ್ತಾರೆ. ಹಾಗೆ ಸಂಕ್ರಮಣದ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಕೂಡ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತೆ. ಸೊ ಎಲ್ಲ ರೀತಿಯ ವಿಧ ವಿಧವಾದಂಥ ಅಡುಗೆಗಳನ್ನು ಮಾಡಿಕೊಂಡು ಅದನ್ನು ಒಂದು ಹೆಡಿಗೆಯಲ್ಲಿ ತುಂಬಿಕೊಂಡು ಅದನ್ನು ಊರಲ್ಲಿ ಹೊಳೆ ದಂಡೆಗೆ ತೊಗೊಂಡು ಹೋಗಿ ನೈವೇದ್ಯ ಎಲ್ಲ ಮಾಡಿ ದೇವರಿಗೆ ಅದನ್ನು ಎಲ್ಲರೂ ಊಟ ಮಾಡಿ ಬರುವಂಥದ್ದು. ಹೆಡಿಗೆ ಜಾತ್ರೆ ಅಂದರೆ ಏನಂತಂದರೆ ಇಲ್ಲಿ ವಿಶೇಷವಾಗಿ ಹೆಡಿಗೆಯಲ್ಲಿ ತುಂಬಿಕೊಂಡು ಹೋಗೋದ್ರಿಂದ ನಾವು ಇದಕ್ಕೆ ಹೆಡಿಗೆ ಜಾತ್ರೆ ಅಂತ ಹೇಳ್ತೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಮಾಳಿಂಗೇಶ್ವರ ದೇವರ ಪಲ್ಲಕ್ಕಿ ಎಲ್ಲ ಇಟ್ಟಿದ್ದಾರೆ. ಅವ್ರ ಮುಂದೆಲ್ಲ ಸಜ್ಜಿ ರೊಟ್ಟಿ ಇಟ್ಟಿದ್ದಾರೆ. ಹೀಗೆ ಯಾಕೆ ರೊಟ್ಟಿ ಇಟ್ಟಿದ್ದಾರೆ ಅಂತ ನೋಡ್ತಿರ್ಬೋದು. ಯಾಕೆ ಅಂತಂದರೆ ಅದು ನೈವೇದ್ಯ, ದೇವರಿಗೆ ನೈವೇದ್ಯವಾಗಿ ಆ ಥರ ಇಟ್ಟಿದ್ದಾರೆ. ಇದು ಭಂಡಾರದ ಒಡೆಯ ಮಾಳಿಂಗೇಶ್ವರರ ಪಲ್ಲಕ್ಕಿ, ಹಾಗೆ ಯಲ್ಲಮ್ಮ ದೇವಿ ಕೂಡ ಇದ್ದಾರೆ. ಸೊ ಫಸ್ಟಿಗೆ ಹೊಳೆಗಂಗಾ ಮಾತೆಯನ್ನು ಪೂಜೆ ಮಾಡಿ ಅಲ್ಲಿ ನೈವೇದ್ಯವನ್ನು ಕೊಟ್ಟು, ಆಮೇಲೆ ಮಾಳಿಂಗೇಶ್ವರಿಗೆ ನೈವೇದ್ಯ ಕೊಟ್ಟು ಊರಲ್ಲಿರೋ ಎಲ್ಲ ಗಂಡು ಮಕ್ಕಳು ಆಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಇಲ್ಲಿ ನೆರೆದಿರ್ತಾರೆ. ಇದು ಯಾವುದೇ ಜಾತಿ ಭೇದ ಭಾವ ಅನ್ನು ನೋಡದೆ ಕೂಡ ಎಲ್ಲರೂ ಭಾವೈಕ್ಯತೆಯಿಂದ ಮಾಡುವಂಥ ಒಂದು ಸಂಭ್ರಮದ ಸುಗ್ಗಿ ಹಬ್ಬ ಇದು. ಎಲ್ಲರೂ ನೋಡಿ ಹೆಡಿಗೆಯಲ್ಲಿ ತಾವು ಮಾಡಿರುವಂಥ ಎಲ್ಲ ಅಡುಗೆನ ಕಟ್ಕೊಂಡು ಟ್ಯಾಕ್ಟ್ರು ಅಥವಾ ಎತ್ತಿನ ಗಾಡಿಯಲ್ಲೋ ಅಥವಾ ಯಾವುದಾದ್ರೂ ಒಂದು ವಾಹನದಲ್ಲಿ ಊರು ದಂಡಿಗೆ ಬಂದು ಹೊಳೆ ದಂಡೆಗೆ ಬಂದು ಈ ಥರ ಎಲ್ಲರೂ ಸೇರ್ತಾರೆ. ಸೇರಿ ಎಲ್ಲರೂ ಸಂಭ್ರಮದಿಂದ ಅಡುಗೆ ಮಾಡಿದ್ದನ್ನು ತಿಂದು ಎಲ್ಲರೂ ಸಂಕ್ರಾಂತಿ ಹಬ್ಬನ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ಹೆಡಿಗೆಯಲ್ಲಿ ಅವರು ಯಾವ್ಯಾವ ರೀತಿ ಅಡುಗೆ ಮಾಡಿದ್ದಾರೆ ಅನ್ನೋದನ್ನು ಎಲ್ಲನೂ ಈ ಥರ ಕಟ್ಕೊಂಡು ತೊಗೊಂಡು ಬಂದಿದ್ದಾರೆ. ನೋಡಿ, ಸಜ್ಜಿ ರೊಟ್ಟಿ ಮೇನಾಗಿ ಎಲ್ಲರಿಗೂ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಸಜ್ಜಿ ರೊಟ್ಟಿ ಹೆಡಿಗೆ ಜಾತ್ರೆ ಅಂತಲೂ ಹೇಳ್ತೀವಿ ನಾವು.
ನೋಡಿ, ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ. ಇದೇ ಇದೇ ಅಡುಗೆ ಅಂತಿಲ್ಲ, ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಡುಗೆ ಮಾಡ್ಕೊಂಡು ಬರ್ತಾರೆ. ನೋಡಿರಿ, ಇದು Uttarakarnatak ಸ್ಪೆಷಲ್ ಗೊಂಜಾಳ ನುಚ್ಚ. ಇದು ಗೊಂಜಾಳ ನುಚ್ಚು, ಹಾಲು, ಈ ಥರ ನಮ್ಮ ಕಡೆ ಸ್ಪೆಷಲ್ ಆಗಿರೋ ವೆರೈಟಿ ವೆರೈಟಿ ಆಗಿರೋ ಫುಡ್ಗಳೆಲ್ಲ ಇರ್ತವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಅದಕ್ಕೋಸ್ಕರನೇ ನಮ್ಮ Uttarakarnatak ತುಂಬ ಸ್ಪೆಷಲ್ ಅಂತ ಅನಿಸೋದು ಎಲ್ಲರಿಗೂ. ನೋಡಿ, ಹೆಡಿಗೆ ಜಾತ್ರೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಹೆಡಿಗೆ ಜಾತ್ರೆ ಊರಲ್ಲಿರೋ ಪ್ರತಿಯೊಬ್ಬರು ಇಲ್ಲಿ ಬಂದಿರ್ತಾರೆ. ಅವತ್ತು ಯಾವುದೇ ಕೆಲಸ ಕಾರ್ಯ ಅನ್ನೋಂಗಿಲ್ಲ, ಎಲ್ಲರೂ ಬಂದು ಈ ಸುಗ್ಗಿ ಹಬ್ಬದಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ವಿಧ ವಿಧವಾದಂಥ ಭಕ್ಷ್ಯಗಳನ್ನು, ವಿಧ ವಿಧವಾದಂಥ ಅಡುಗೆಗಳನ್ನು ಸವಿತಾರೆ. ಎಲ್ಲರೂ ಖುಷಿಯಿಂದ ಸಂಭ್ರಮದಿಂದ ಈ ಜಾತ್ರೆನ ಮಾಡಿ ಅಲ್ಲೇ ಪಂಕ್ತಿಯಲ್ಲಿ ಕುಂತು ಊಟ ಮಾಡ್ತಾರೆ. ಎಲ್ಲರೂ ತಾವೇನು ಕಟ್ಕೊಂಡು ಬಂದಿರ್ತಾರಲ್ಲ ಹೆಡಿಗೆಯಲ್ಲಿ, ಅದರೊಳಗಿಂದ ಆಹಾರನೇ ಎಲ್ಲರೂ ಪೂಜಾರಿಗಳು ಎಲ್ಲರ ಹತ್ರನೂ ಇಸ್ಕೊಂಡು ಬಂದು ಅದನ್ನೇ ಪಂಕ್ತಿಯಲ್ಲಿ ಕೂಡಿಸಿ ಊರ ಜನರಿಗೆ ಊಟ ಹಾಕ್ತಾರೆ. ಹಾಗೆ ಎಲ್ಲ ಊರ ಹೆಣ್ಮಕ್ಳು ಎಲ್ಲರೂ ಈ ಹಬ್ಬಕ್ಕೋಸ್ಕರ, ಈ ಜಾತ್ರೆಗೋಸ್ಕರ ಅವ್ರವ್ರ ನೆರೆಹೊರೆಯವರು ಅಷ್ಟೇ ಅಲ್ಲ, ಅವ್ರವ್ರ ಸಂಬಂಧಿಕರನ್ನು ಕೂಡ ಕರೆಸಿರ್ತಾರೆ. ಹಾಗಾಗಿನೇ ನಾವು ಹೋಗಿದ್ದು ನಮ್ಮ ಅಜ್ಜಿ ಊರದು. ನೋಡಿ, ಎಲ್ಲರೂ ಜಾತ್ರೆ ಮಾಡಿ ಆರಾಮ್ ಖುಷಿಯಾಗಿ ಜಾತ್ರೆ ಮಾಡಿ ವಾಪಸ್ ಅವರವರ ಮನೆಗಳಿಗೆ ತೆರಳ್ತಾ ಇರುವಂಥ ದೃಶ್ಯ ನೋಡ್ತಾ ಇದ್ದೀರಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮೂರ ಸಂಕ್ರಾಂತಿ ಹಬ್ಬ. ಇವೆಲ್ಲ ಅವರು ಸ್ವಲ್ಪ ಅಡುಗೆನ ಮಾಡಿರ್ತಾರೆ. ನಾವು ಕೂಡ ತೊಗೊಂಡು ಹೋಗಿರುವಂಥದ್ದನ್ನು ಇಸ್ಕೊಂಡು ಅದನ್ನೇ ಅಲ್ಲಿ ಊರಲ್ಲಿ ಇರುವಂಥವ್ರಿಗೆಲ್ಲರಿಗೂ ಪಂಕ್ತಿಯಲ್ಲಿ ಕೂರಿಸಿ ಅವ್ರಿಗೆ ಊಟಕ್ಕೆ ಹಾಕ್ತಾರೆ. ತುಂಬ ಚೆನ್ನಾಗಿ ನೆರವೇರಿತು ಹೆಡಿಗೆ ಜಾತ್ರೆ. ಸೊ ಎಲ್ಲ ಹೆಡಿಗೆಯಲ್ಲಿ ಕಟ್ಕೊಂಡು ಹೋಗೋದ್ರಿಂದ ಇದನ್ನು ಹೆಡಿಗೆ ಜಾತ್ರೆ ಅಂತ ಹೇಳ್ತೀವಿ. ಹೆಡಿಗೆ ಜಾತ್ರೆಯಲ್ಲಿ ಗಡಿಗೆ ಊಟ ಫುಲ್ ಖಾಲಿ ಆಯಿತು ಅಂತ ತುಂಬ ಚೆನ್ನಾಗಿ ಈ ಒಂದು ಸಂದೇಶ ಬಂತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಭಂಡಾರದೊಡೆಯ ಶ್ರೀ ಮಾಳಿಂಗೇಶ್ವರ ಅವರ ದೇವಸ್ಥಾನ ಇದು. ಈಗ ನಾವು ಹೊಳೆ ದಂಡಿಗೆ ತೊಗೊಂಡು ಹೋಗಿ ಪಲ್ಲಕ್ಕಿನ ಇಟ್ಟಿದ್ರು, ಅಲ್ಲೇ ಪೂಜೆ ನಮಸ್ಕಾರ ಎಲ್ಲ ಮಾಡಿದ್ವಿ. ನೋಡಿ, ಜಾತ್ರೆನ ಮುಗಿಸಿ ಬರುವಷ್ಟರೊಳಗೆ ಕತ್ತಲೆ ಆಗಿಬಿಡ್ತು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗಿದೆ. ದಯವಿಟ್ಟು ನಮ್ಮ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care.